ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ, ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ, ಸಂಚಾರ ಮಾಡುತ್ತ ಭಕ್ತರ ಮನೆಯನ್ನು ಬೆಳಕನ್ನು ಮಾಡ್ಯಾರ ಲಡ್ಡು ಮುತ್ಯಾರ. ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ. ಛೇ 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 ಛೇ, ಕಲಿಬಾರ್ದ್ರಪ್ಪ ಕಲಿಬಾರ್ದ್ರಿ. ಏಳೇಳು ಜನ್ಮಕ್ಕೂ ನವರಸ ಕಲೆಯ ಕೆಲಸ ಕಲಿಬಾರ್ದ್ರಿ. ಅಲ್ರಿ, ಈ ಎಂ ಎಲ್ ಎ ಚಂದ್ರೇಗೌಡರ ಮನಿ ಒಳಗ್ ಕಾಲು ಇಟ್ಟಿನಿ ಇಟ್ಟಿನಿ, ಒಂದ್ ಸೆಕೆಂಡ್ ಸಹಿತ ಪಿಗರ್ಗಳು ನೋಡಕ್ ಕೊಡ್ಸೋತಿಲ್ಲ ನನಗ. ಅಲ್ರಿ, ಬೆಳಿಗ್ಗೆ ಆರಕ್ಕೆ ಎದ್ದ ಕೂಡ್ಲಿ ರಂಗ ಅಂದ್ರ ಗೌಡ್ರಿ ಬೆಡ್ ಕಾಫಿ ಕೊಡ್ಬೇಕು, ಎಂಟಕ್ ರಂಗ ಅಂದ್ರ ಗೌಡ್ರಿ ಸ್ವಚ್ಛ ಎಲ್ಲಾ ಕೈ ಕೈ ಆಡಿಸಿ ಗಾಸ್ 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 ಜಳಕ ಮಾಡಿಸ್ಬೇಕು, ಒಂಬತ್ತಕ್ ರಂಗ ಅಂದ್ರ ನಾಷ್ಟ ಕೊಡ್ಬೇಕು, ಹತ್ತಕ್ ರಂಗ ಅಂದ್ರ ನಾನೇ ಗಾಡಿ ಡ್ರೈವರ ಹಿಂಡಿ ವಿಧಾನಸೌಧಕ್ಕೆ ಹೋಗಿ ಕರ್ಕೊಂಡ್ಬರ್ಬೇಕು, ಮಧ್ಯಾಹ್ನಕ್ ರಂಗ ಅಂದ್ರ ಊಟ ಕೊಡ್ಬೇಕು, ರಾತ್ರಿ ಹತ್ತಕ್ ರಂಗ ಅಂದ್ರ ಬೀರ ಬ್ರ್ಯಾಂಡಿ ಚಿಕನ್ ಫ್ರೈ ಹೊಂದಿ ತಿನ್ನ ಬಾಸ್ ಬಾಸ್ ತಿಂದಿತ್ತಾವ, ಇಂತೆಲ್ಲ ರೆಡಿ ಮಾಡಿ ಕೊಡ್ಬೇಕು. ಇಂಥ ಗದ್ದಲ್ಗೆ ಸೇರಿ ಸೇರಿ ನನ್ನ ಹಣಿ ಬರ್ಕೊಂದು ಲೇಡೀಸ್ ಸ್ಟೆಪ್ ಸಿಗವಲ್ತ್ರಿ ಇವತ್ತ. ನೋಡೋಣ ಯಾವಾಗ ಕೆರೆ ಬರ್ತಾಳೆ ಇವತ್ತು ಕಾದ್ ನೋಡೋಣ. ನಡೂರಾಗ ಕಡದರ ಕಡಿದಿ ತರತೀನಿ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಬಾರೆ ನನ್ನ ಭಾಗೀರಥಿಯೇ, ಬಾರೆ ನನ್ನ ಭಾಗೀರಥಿಯೇ, ಬಾರೆ ನನ್ನ ಭಾಗೀರಥಿಯೇ, ಬಾರೆ ನನ್ನ ಭಾಗೀರಥಿಯೇ, ಮೋಡಿ ಮಾಡಿ ಅನ್ನ ತಡಿ ಗೆಳತಿ, ಓ ಗೆಳತಿ ದೂರಾದಯ, ಓ ಗೆಳತಿ ದೂರಾದಯ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ. ನಾ ಬರತಾನಂತ ತೆರೆದಿಟ್ಟಿರ್ತನವನ ಮನೆಯ ಬಾಗಲ. ಕೆಂಪಾನ ಗಂಡಾವ ನೆನಪಿಗೆ ಬರುವ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರೆಯವ. ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ.
ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡಳ ಮೋಸ, ಆಕಿ ಮಾಡಿದ ಮೋಸ ಮರಿಲೆಂಗೋ ದೋಸ್ತ. ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡಳ ಮೋಸ, ಆಕಿ ಮಾಡಿದ ಮೋಸ ಮರಿಲೆಂಗೋ ದೋಸ್ತ. ಮೈನೇರದಾಗಿಲ್ಲ ಒಂದು ವರ್ಷ, ಮದುವಿ ಆಗ್ಯಾಳ ಈ ವರ್ಷ, ಆಕಿ ಇಲ್ಲದ ಊರಾಗ ಕಳಿಲೆಂಗೋ ದಿವಸ, ಆಕಿ ಇಲ್ಲದ ಊರಾಗ ಕಳಿಲೆಂಗೋ ದಿವಸ.
ನೀ ಬಂಗಾರ ಬನದವ ಒಳ್ಳೆಯ ಗುಣದವ ಹಗಲಿರು ನನಗ ನೆನಪಾಕಿ, ಬೇಕಾದ ನೀ ಕೇಳ ನನ್ನ ಕೈಯ ಬಿಡಬಾರ, ಎಲ್ಲಾರು ನೀನ ತಿಳಿದವ. ಆಗಿದ ಸಿಂಗಾರ ನೀ ನನ್ನ ಬಂಗಾರ, ಆಗಿದ ಸಿಂಗಾರ ನೀ ನನ್ನ ಬಂಗಾರ, ಕೂಡಿದ ಮಂದಿ ಕಳ್ಳವರ ಕೈ ಹಿಡಿದು ಹೊಂಟಿದಿ ಹಂಗಾರ. ಆಗಿದ ಸಿಂಗಾರ ನೀ ನನ್ನ ಬಂಗಾರ, ಆಗಿದ ಸಿಂಗಾರ ನೀ ನನ್ನ ಬಂಗಾರ.
ಗಿಡ್ಡಿ ಬರ್ತಾಳೆ ನೋಡ ಹೈಸ್ಕೂಲ್ ಬಿಟ್ಟ, ಗಿಡ್ಡಿ ಬರ್ತಾಳೆ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳೆ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಏನ ಚಂದ ಈಕಿ ನೋಟ ಹೊಡಿತಾಳ ಕೂದಲ ಕಟ್ಟ, ಏನ ಚಂದ ಈಕಿ ನೋಟ ಹೊಡಿತಾಳ ಕೂದಲ ಕಟ್ಟ, ಈಕಿ ಚಿಂತ್ಯಾಗ ಮಲ್ಲನ ಹೋಗವಲ್ದ ನನಗ ಊಟ. ಗಿಡ್ಡಿ ಬರ್ತಾಳೆ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಟ್ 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 ಪಟ ಏ ಪಟ್ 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 ಪಟ ಪಟ. ಏ ಅಗರ್ಕೇಡ ಹುಡುಗರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಕೈಕಿ ದಟ್ಟ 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 ದಟ್ಟ, ಮನದಾಗ ಕೈಕಿ ದಟ್ಟ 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 ದಟ್ಟ. ಮಾಮ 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 ಬುಲೆಟ ಮಾಮ, ಏ ಮಾಮ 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 ಬುಲೆಟ ಮಾಮ.
ಏ ಹುಡುಗಿ ನಿನ ದೈವ ಸುಮಾರ ಹಾಕಬೇಡ ಕಣ್ಣೀರ, ಏ ಹುಡುಗಿ ನಿನ ದೈವ ಸುಮಾರ ಹಾಕಬೇಡ ಕಣ್ಣೀರ, ಮೂರು ದಿನದ ಸಂತಿ ಚಿಂತಿ ಮಾಡಬೇಡ ಸರಳಿಲ್ಲ ಸಂಸಾರ, ಹುಡುಗಿ ಸರಳಿಲ್ಲ ಸಂಸಾರ, ಹುಡುಗಿ ಸರಳಿಲ್ಲ ಸಂಸಾರ.
ಸಲಿಬಾ ಬಂದು ಹೇಳ್ತೀನಿ ಕೇಳ ಗೆಳೆಯ, ನಿನ್ನ ಪ್ರೀತಿ ಮಾಡ್ತೀನಿ ಹೇಳೋ ಕೆಲ್ಸ ಮಾಡ್ತೀಯ, ನಿಜವಾದ ಗಂಡೆಯಾದ್ರೆ ನೀನು, ಹೆಣ್ಣನ್ನ ಗೆಲ್ಲೋ ನೀನು, ಮನಸ್ಸನ್ನ ಕದಲೋ ನೀನು, ಆಮೇಲೆ ಪ್ರೀತಿ ಎಲ್ಲವೇ.
ಸೊಂಟದ ವಿಷಯ ಬ್ಯಾಡವ ಶಿಷ್ಯ, ಸೊಂಟಕ್ಕಿಂತ ವಾಸಿಕನ ಸೊಂಡಿನ ದಾಸ. ಸೊಂಟ ಸೂಪರು ಆದ್ರೆ ಬಾಳ ಡೇಂಜರು, ಸೊಂಟದ ಆಸ್ಪಾಸು ಇನ್ನು ಡೇಂಜರು. ಸೊಂಟ ಚಿನ್ನ ಚಿನ್ನ, ಸೊಂಟ ಚಿನ್ನ ಚಿನ್ನ, ಸೊಂಟ.
ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಬಾಜು ಮನ್ಯಾಗ ಬಾರಿ ಕೆಂಪ ಅಕ್ಕಿ ಹೋದರೂ ಬಿಡುದಿಲ್ಲ ಮೂರ ಎಕರೆ ಮಡ್ಡಿ, ಹೋದರೂ ಬಿಡುದಿಲ್ಲ ಮೂರ ಎಕರೆ ಮಡ್ಡಿ.
ಸಾಕು ದೋಸ್ತ, ಇನ್ನೊಂದೆರಡು ಆಡಿದೆ ಅಂದ್ರೆ ಇಲ್ಲಿ ಊರು ಬಿಟ್ಟ ಓಡಿಸ್ತ ನಮಗ.
ಅದಕ್ಕಲ್ಲೇ ಬಿಟ್ಟಿದ್ದ ನೀನೇ ತಗೊಂಡೆ ಜಗ್ಗಿ.
ಅಯ್ಯಯ್ಯೋ, ಹರಿತ್ರೋ ಯವ್ವ, ನನ್ನ ಗಾಡಿಗೆ ಮುರಿತ್ರೋ.
ಅಯ್ಯಯ್ಯಪ್ಪ ಯಪ್ಪೋ, ಯಾ ನಮ್ಮದ್ ಹೈದಳ್ರಿ ಈಕಿ, ಒಳಗಿನ ಏನೇನ್ ಸಡ್ಲದು ಯಪ್ಪು, ತೊಡೆ ನರ ಸಡ್ಲೈತಲ್ರಿ. ಯಾ ನಮ್ಮ ಹೇಳಲ್ರಿ, ನಮ್ಮ ನಿಮ್ಮಣ್ಣ ಪೂಜಾರ ಹೋತ್ ಬರೀ ಗಸ್ತ ಐದಳಲ್ರಿ ಯಪ್ಪ.
ಅಲ್ಲ, ಹೆಣ್ಮಗಳಾಗಿ ನಾನ ಇಷ್ಟು ಸುಮ್ಮನೆ ನಿಂತೀನಿ, ಇವಂದೇನ್ ಎದ್ದಕ್ಕಂತೀನಿ? ಪಕ್ಕ ಗಂಡ್ಸರ ಹೌದಲ್ಲಿ.
ಯಾಕೆ ನೋಡ್ತೇನ್ ತೋರ್ಸ್ಲೇನ?
ಏ ಬ್ಯಾಡ ಬಿಡ ಬಂಜ.
ಬಾ ಬಾ ಬಾ. ಏನ ತಗದಿ ಗತ್ತನಿ ತೋರ್ಸುನ ಅತ್ತಿ ಬಾರ್ಕೋಲ್ ಗುಣಿ.
ಏ ಯಾಕಲೆ ಹಾದ್ಯಾಗ ಹೋಗೋ ಹೆಣ್ಮಕ್ಳು ಕಾಣೋದಿಲ್ಲೇನ? ಯಾಕ ಹಂಗೈತಿ ನಿನ್ನ ಮೈ?
ನನ್ನ ಮೈಯ ಬಾ ಚಂದ ಅಲ್ರಿ ನನ್ನ ಮೈಯ. ಏನ್ ಕೇಳತ್ಯ, ತುಪ್ಪ ತುಂಬಿದಿನ ಗಡಿಗೆ ಕಡೆಯಿಂದ ಮುರಿದ ಹೆಡಕ್ ತಿಪ್ಸ್ಕೊಂಡು ಮ್ಯಾಕ್ಸಿ ಗಾಡಿ ಹತ್ತಿ ತುಳಸಿಗೇರಿ ಹಣಮಕ್ ಹೋಗ್ಬೇಕಂತೈತೆ ನನ್ನ ಜೀವ.
ಲೇ ಮ್ಯಾಕ್ಸಿ, ಈಗ ನಿನ್ನ ಬಡದೋಗಿದ್ರು ಹೇಳೋರಿಲ್ಲ ಸಾಕ್ಷಿ, ನಾನ್ ಅದಿನಿ ಚಂದ್ರ ಚಕೋರಿ ಪಕ್ಷಿ.
ಆ ಬಾ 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 ಆ ಚಂದ್ರ ಚಕೋರಿ ಪಕ್ಷಿ ನನ್ನ ಕೈಯ ಸಿಕ್ಕ ಆಗ್ಬೇಡಿ ಚೀಮಾರಿ, ನಾನ್ ಅದೀನಿ ಅಗರ್ಖೇಡದ ಕೃಷ್ಣ ಮುರಾರಿ, ನನ್ನಿಂದ ತಪ್ಸ್ಕೊಂಡ್ ಆಗ್ಬೇಡಿ ಪರಾರಿ.
ನೀ ಅದಿ ಮಾತಿನ ಬಾಯಿ ಬಲ್ಲ, ಇವನ್ನೆಲ್ಲ ನಮ್ಮಪ್ಪ ಕೇಳಿಸ್ಕೊಂಡ್ರ ನಿನ್ನ ಬುಡುಗಳಿಲ್ಲ ಸಿಗಿ ಹಾದಿ ಬಿಡ, ಇಲ್ಲಾಂದ್ರೆ ಹೋಗಿತ್ತು ನೋಡಿ ನಿನಗೆ ಒಂದು ಕಾಲ.
ಚಿನ್ನ ಐಸು ಒಗದು ಉದುರಿಸ್ಬೇಡ ನೀ ನನ್ನ ಮುತ್ತಿನಂತ ಹಲ್ಲ, ನಾನದಿನಿ ನವರಸ ಕಲೆಯ ತುಂಬಿದ ಮಾತಿನ ಮಲ್ಲ.
ಐಸೋ.
ಏ ನಿಮ್ಮಂತೂರ್ ನಮಗೆ ಎಸೋ ಮಂದಿ ರಗಡು ಬೆಟ್ಟಕ್ಕರ ಸಿಗಿ, ಇಂಥವೆಲ್ಲ ನಮ್ಮ ಅಪ್ಪ ಗೊತ್ತಾತಂದ್ರ ನಿನ್ನ ಮೂಗಿ ಹಾಕ್ತಾನ ಮುಗುಡ.
ಅವ ಯಾವ ನಿಮ್ಮಪ್ಪ? ಅವನನ್ನು ಓಣಿ ಓಣಿ ಜ್ವಲ ಸುರ್ಸೋತ್ ಬಿಟ್ಟುಕೊಂಡಿರ್ತಾನ ಅವ ನಿಮ್ಮಪ್ಪ. ಅಂತವ್ರಿಗೆ ನಾನದಿನಿ ಬಪ್ಪ. ನನ್ನ ಹೆಸರು ಕೇಳಿದ್ರ ಆಗ್ತಾನ ನೀನ್ ನವನವ ತೆಂಗಿನ ಚಿಪ್ಪ. ಮೊದಲ ಮೊದಲು ತುಮ್ಕರ ನೀನ್ ನಾವ್ ನೀನ್ ಅಳಸ ನನ್ ತುಪ್ಪ. ಯಾನಮನ್ನ ಪುಂಗಿ ನೋಡಿನ್ರಿ, ಯಾನಮನ್ನ ಅರ್ಲಕತ್ತದ್ರಿ ನಿಮ್ ತುಪ್ಪ ಮ್ಯಾಲ ಏನ್ ಗುಳಿ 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 ಬುರುಗಿ ಆಗ್ತದ್ರಿ, ಅವನು ಬಸ್ತ ಹಾಸ್ಪಿಟ್ಲಿಗೆ ಇರ್ತದ್ರಿಪ್ಪ. ಮೊದಲು ಮುಚ್ಕೋರಿ ನಿಮ್ಮ ತುಪ್ಪ.
ಏಯ್ ನಾಗರಲ್ಲಿ.
ನನ್ನ ತುಪ್ಪದ ಅಡಿಗೆ ವಾಸನೆ ಕುಡಿತೆ.
ಅಲ್ಲಿ ಬಾ, ಬಾಳ ನಾರ್ಲಾಗತ್ತದ.
ಏ ಬಾಳ ಉಪ್ಪದಿಟ್ಟು ಮಾತಾಡಕತ್ಯಾ? ನಮ್ಮ ಅಪ್ಪ ಹೇಳಿದ್ರು ನೋಡಿ ನಾನು ನಿನ್ನ ಎಕ್ಕರ್ಸ ಬಿಡ್ತಾನ.
ಏಯ್ ಏನೋ ಮೊಯ್ನು ಪತಾ ಹತ್ ಕ್ಯಾಶ್ ಗುಮ್ಲಾ ಸೀದಾ ಮಾತಾ.
ಅವ ಮಾತಾಡಿದ್ ಯಾರಿಗಾರ ಅರ್ಥ ಆತನ್ರಿ?
ಹಾ
ಸ್ವಲ್ಪ ಸ್ವಲ್ಪ ನಿಮ್ ಭಾಷೆದಾಗ ನಾನು ಸ್ವಲ್ಪ ಹೇಳ್ಕೊಡ್ರಿ.
ನಾನೇ ಹೇಳ್ತೀನಿ ಬಾ, ಅವ್ರು ಹೇಳಿದ ಕೇಳ್ಸಲ್ಲ ನಿನಗ.
ಏ ನೀ ಹೇಳಿದ್ರಾಗಿಲ್ಲ ತಿಳ್ಕೊತಿದ್ದೆ, ನನಗೆ ಗೊತ್ತಾಗ್ಲಾರ್ದಕ್ಕ ಹೊರಗೆ ಕೇಳತ್ರಿ. ಏ ನೀವ್ ಹೇಳ್ರಿ, ನಿಮಗೂ ಗೊತ್ತಾಗಿಲ್ಲ. ಆ ಅವನ್ನ ಕೇಳಂತಳ್ರಿ. ಏ ಹೇಳಪ್ಪ ಏನಂದಿ?
ಹತ್ ಕ್ಯಾಶ್ ಗುಮ್ಲಾ ಯುಕ್ವಿ ಮೊಹಿನೋ ಸ್ಕೂ ನಿಮ್ಡಾ ಡೂಸ್ರಾ ಚಲ್ ಮಿತ್ರ ತ್ರ ತ್ರ ತ್ರ. ಏ ಹುಡುಗಿ, ನನ್ನ ಮಾತಿಗೆ ನೀ ಅಂಜಬೇಡ, ನಿನಗ ನಾ ಅದೀನಿ ರಾಜ, ನನಗ ಸಿಗ್ತಾರ ಹಾದಿಗೆ ನೂರೆಂಟು ಹುಡುಗ್ಯಾರ. ಅದ ಕನ್ನಡದಾಗ ಹೇಳ್ದ ನಾ ನಿನಗ ಸಂಸ್ಕೃತಿ ಪದದಾಗ.
ಅವ್ವ ಯಾಕೆ ಚಂದ ಹೇಳ್ದಪ್ಪ, ಇದನ್ನ ಇಂಗ್ಲೀಷ್ನಾಗ ಹೇಳ ನೋಡೋಣ.
ಹಾ ವಾ ಇತ್ಲಾ ಹಿ ಹ್ಯಾ ಓಟಿ ಹೈ what black high ಮಾಮೋ ಇತ್ಲಾ ಬಿದ್ರ್ಯಾ ಅವ ಮಾ ಇತ್ನಾ ಹಾ ಹೋ ಹೋ.
ವಾ ವಾ ವಾ, ಸೋ ನೈಸ್, ಬ್ಯೂಟಿಫುಲ್ ಬ್ಯೂಟಿಫುಲ್.
ಅವ್ವ ಎತ್ತನದಿಯ ಹೌದಾ?
ಬಾ ಚಂದ ತಿಳಿತ.
ಮತ್ತೆ ಎದಿಗೆ ಹೊಡ್ಕೊಂಡೈತಿ ನಾ ನನ್ನ ಮಾತು ಕೇಳಿ.
ಅಲ್ಲ ಒಂದ್ ಐದು ನಿಮಿಷ ನನಗೂ ಹೇಳ್ಕೊಡಲ್ಲ ಇಂಗ್ಲೀಷ್. ಹಾ
ಈಗ ಬೇಡ, ಇನ್ನೊಂದ್ಸಾರಿ ಬಂದಾಗ ಹೇಳ್ಕೊಡ್ತೀನಿ. ಈ ಒಂದು ರಾಡಿ ಹೋಗಿ
ಚಲೋ ಮಾಡ.
ಪದ್ಧತಿ ತಗೋಬೇಕು ನೋಡ. ಒಟ್ಟ ಮನ್ನಿ ಕಿತ್ತಿ ಇವತ್ತು ಹಣೋತಿರ್ಬೇಕ,
ಅಲ್ಲ
ಕುತ್ತೋರ್ದ ಗುಳುವ ಅಂದಿರ್ಬೇಕ, ಒಳಗಿನ ಮನಸ್ಸ ಹಾಂಗ ಒಯ್ಬೇಕ ಈಗ ನೀ. ಏನ ಅಣ್ಣ ನಿನಗೆ ಹೇಳಾಕತ್ತೀನಿ, ಇಬ್ರು ಕೂಡ ಒಗಿನ ಹೇಳಾಕತ್ತೀನಿ, ನೀ ಒಬ್ಬೇಕಂತ ಅಲ್ಲ.
ನಾನ್ ನನಗೆ ಹೇಳತ್ತಿ ಅನಿ. ಏ ನೋಡೋಣಂತ ಅವ್ರನ್ನ ಕೇಳೋಣಂತ, ಆಮೇಲೆ ಯಾರ್ದು ಏನ್ ಗಿಫ್ಟ್ ಆತಂತ ಹೇಳಿ.
ನೋಡ್ರಲ್ಲೇ ಯಾರ್ದು ಗಿಚ್ಚ ಐತಿ ಅಂತ ಹೇಳ್ಬೇಕು. ಅಕ್ಕಿ ಏನ್ ನಾ ನೋಡೇ ಮೇಡಮ್ ಒಂದ್ ಕೈಯ.
ಏ ನಾನ ಬರುದು ನೋಡ.
ಏ ನಾ ಇಂಥದ್ದು ಬಾಳ ಮಾಡೀನಿ, ನಿನಕಿಂತ ನಾನಾ ಬರೋದು.
ಏ ನಾವ್ ದಿನ ಒಂದೊಂದು ಮಾಡ್ತೀವಿ ಇಂತಾವು.
ಹೌದಾ? ನಾ ನಿಮಿಷಕ್ಕೊಂದ್ ಮಾಡ್ತೀನಿ, ನವರಂಗಿ ಕೆಲಸ ಬಾಳ ಬರ್ತಾವ ನನಗ.
ನೀ ಹೊರಗೆ ನಿಂತ್ಯಪ್ಪ.
ಹೌದಾ ಪೌಚಿ ಬಾ ಎಬಸನು.
ವಾರ್ಯವ ಈ ಎರಡು ಕಿಲಾಡಿ ಜೋಡಿಗೆ ಜಯವಾಗಲ್ರಿ. ಅಲ್ಲೋ, ಏನ್ ಹೇಳಿ ಕಳ್ಸ್ಯದ ನಿನಗ? ಸಟ್ನೆ ಹೋಗಿ ಸಾವುಕಾರ ಮನೆಗೆ ಹೋಗಿ ಶರ್ಟ್ ತಗೊಂಡ್ ಮಾತು ಕಳ್ಸಿದ್ರ ಮಗನ. ಈಕಿ ಜೋಡಿ ಡ್ಯಾನ್ಸ್ ಮಾಡಕಿತ್ತು ಯಾವ ಮಗನ? ಏನ್ ಏನ್ ಹೇಳೋ ನಿನಗ?
ಅಲ್ಲಿ ಸುಮ್ಮ ಇದ್ದಂಗ ಇದ್ದಂಗೆಲ್ಲ ಬಾಳ ಬಾಳ ಮಾಡಕತ್ತಿಯಲ್ಲ. ಅಲ್ಲಿ ಸೌಕ ಊರ್ ಮುಂದಿರೋ ಸೌಕಾರ ತಾಟಕ್ ಹೋಗಿ ಬೀಜ ಹಾಕೊಂಡು ಬಿದ್ಕೊಂಡ್ ಬಾ ಅಂತ ಹೇಳಿದ್ರ ಮಗ ಇಲ್ಲ ಹಾರಾಡ ಫೋನ್ ನೋಡ್ಕೊಂಡ್ ನಿಂತಾನ ಕೇಸವಾಯ ಅಂತ.
ಏ ಅವ್ರು ಹೇಳ್ತಾರ ನನಗೆಲ್ಲ ಬಿತ್ತೋದು ಬಿಡೋದು, ನೀ ಯಾರಲ್ಲ ಹೇಳಕ್? ನೀ ಯಾರು?
ಅದನ್ನ ಕೇಳಕ್ ನೀ ಯಾರಲ್ಲಿ?
ಏ
ಏ ಜಾಸ್ತಿ ಮಾತಾಡಂಗಿಲ್ಲ ಅಂತ
ನೀವು ಜಾಸ್ತಿ ಮಾತಾಡಿದ್ರೆ ನಾ ತಂದ್ರೆ ಅಂತ ಕಚ್ಚಿದ ಮಗನ ಇಲ್ಲಿ
ನೋಡ್ರಿ ಸರ್ಕಾರ ತಪ್ಪಾಗಿದ್ರ ಅಂದ್ರೆ ಹೊಟ್ಟೆ ಹಾಕೋರೆ ಹರಿದ ಕಿಚನ್ ಒಳಗ
ಎಲ್ಲಿ ಹಾಕೋದು?
ಹೊಟ್ಯಾಗ.
ಲೇ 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 ಅಡ್ನಾಡಿಗಳ, ಸಣ್ಣ ಹುಡುಗಿ ಮುಂದೆ ನಿಂತು ಕಚ್ಚಾಡ ನೀ ಯಾವರ್ಲಿ? ಹಾ, ನನ್ನ ಮಗಳು ರಾಣಿ ತಗರಿ ನಿಮ್ಮ ಅವನ ಪೂರ ತೆಗೆದ ನಿಂತಿದ್ದೀನಿ. ಅವನ ಶೇಂಗಾ ಸೊಟ್ಟಿ ಅಂತದ ಒಯ್ದು. ಲೇ ಹೋರ ಕಡೆ ಕಂಟಿ ಮರಿಯರಿ ಹೋರ ನಿಮ್ಮ ಅವನು ಒಯ್ದು ಇಲ್ಲೇಕ ನಿಂತೀರಿ? ಹೊಯ್ಕೊಳ್ಳಿ, ಲಾಭ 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 ನಿಂತು ಬರ್ತೀರಿ ಕಡೆ. ಮುಕ್ಕಂ ಬಸ್ ಮಾಡೋದು ಕೂದಿದ್ದು ಇಲ್ಲೇ ನಿಂತದ. ಏನ್ ನಡ್ಸಿರಿ ನಿಮ್ಮ ಅವನು ಒಯ್ದು ಮೂರು ಮಂದಿ ಕೂಡಿ ಇಲ್ಯಾಕ ನಿಂತೀರಿ? ಅವು ಆರಿ
ಅವು ಹಾರಿ ನಿಂತಿಲ್ವೋ ಮಾವ, ನಿನ್ನ ಮಗಳು ನೋಡಾಕ್ ನಿಂತೀವೋ ಮಾವ.
ಮತ್ತೆ ಬೆದಿಗೆ ಬಂದು ನಿಂತೀರಿ ಆ ನಿಮ್ಮ ಮೌನ. ಏ ರಾಣಿ ಬಾಯ್ಲೆ
ಏನಪ್ಪ ನೀನು ಸಣ್ಣ ಹುಡುಗಿ ಮಾಡಿ ಅಲ್ಲ, ಯಾವಾಗ ನೋಡಿದ್ರು ಇಂಥ ಬೆನ್ನ ಹತ್ತಿರ್ತಿಲ್ಲ ಯಾಕ?
ನಡಿ, ನೀನ್ ನಾವು ತುಪ್ಪದ ಗಡಿಗೆ ತಂದು ಇವ್ರು ಯಾಕೆ ನಿಂತಿ? ಏನು ಮಾಡಿದ್ರಿ ಇವ್ರು ನಿನ್ಗ?
ಏನೋ ಮಾಡಿಲ್ಲ ಯಪ್ಪ, ಸುಮ್ಮ ಅಂಟಿದ್ನ. ಇವ್ರೊಬ್ರು ಅದಾರ, ಇವ್ರೊಬ್ರು
ಏನು ಮಾಡಿದ್ರು ನೀನು ಅವನ ಹೊರದ್ರೆ ಏನು ತುಪ್ಪದ ಗಡಿಗೆ
ಮುಟ್ಟ ಇವ್ರಿಗೆ ಮೀಟ್ರ್ ಬೇಕು ಮುಟ್ಟಕ.
ಏನ್ ನವನ
ಮುಟ್ಟದ್ಯಾಕ ಹರದ ಹನ್ನೆರಡು ನನ್ನ ಕೈಯಾಗ ಸಿಕ್ಕರಿ ಬಿಡ್ತೀನ
ಬಿಡೋಡಿ ಅವ್ನಿಗೆ ನವನ ಇಳಿಸೇ ಬಿಡ್ತೀನಿ ಕೆಳಗ.
ನಿಮ್ಮ ಅಪ್ಪನ ಕೈಲಿ ಆಗಲ್ಲ ಏನೋ ಗೊತ್ತ ನನಗ.
ಹೊಡಿಸಿ ಹಿಡಿಬೇಕತ್ತೆ ನೀ ಇಬ್ಬರವ್ರ ನಾ ಒಬ್ಬನೇ ಅದ.
ಮತ್ತೆ ನೀ ಅಟ್ಟು ಬಿಲ್ಡಪ್ ಕೊಡಾತಿ ಹಿಡ್ಕೊಳತಿಲ್ಲ ಸುಮ್ಮನೆ
ನಾನು ಕ್ವಾಲಿಟಿಗಿಂದ್ರ ಇಬ್ಬರು ಲಗ್ನ ಆಗ್ಬೇಕತ್ತೆ ಹ್ಯಾಂಗ?
ಏ ಯಪ್ಪ ತಡಿ, ಇವ ಏನೋ ಅನ್ನ ಏನ್ ಮಾಡಿದಪ್ಪ?
ಬಾ ಹಾಯ್ ಹಾಯ್ ಬಾ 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 ಬಾ.
ಏ ಹತ್ತ ಹತ್ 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 ಅಲ್ಲಣ್ಣ ಅಂಬ ಮಾಡಿ ನನ್ನ ಬಾ ಬಾ ಅನ್ನಕ. ಅಲ್ಲ ತಡಿ, ಹಾರೋದು ಹನ್ನೆರಡು ಮಾಡಿದಂದಲ್ಲ, ಏನ್ ಮಾಡಿದಿ?
ಏನ ಗಡಿಗೆ ನಿನ್ನ ತುಪ್ಪದ ಗಡಿಗೆ ಏನ್ರ ತಿಳ್ಕೊತದ್ರಿ ಹೆಂಗಸ? ಹಿಂಗ್ಯಾಕ್ರಿ? ನಾ ಹಂಗೆಲ್ಲ ಮಾತಾಡಲ್ರಿ, ನಾ ಬಾಳ ಸೀದಾ ಸಾದಾ ಸಿಂಪಲ್ ಹುಡುಗ. ಏಕ್ ಮಾರ್ ದೋ ತುಕಡ ಒಂದೇ ಮಾತ್ನ ಹೇಳ ಅಕ್ಷರ ಹೇಳಿರ್ತೀನಿ, ತಿಳ್ಕೊಬೇಕ್ರಿ ನೀವು.
ಇಲ್ಲ, ನಾವು ಒಂದ ಮಾತು ಹತ್ತ ಸುತ್ತೆ ಹೇಳ್ತೀನಿ.
ಮುಚ್ಚುಗಳು ನಿಮ್ಮ ಮೌನ ಬಾಯಿಗಪ್ಪ. ಏನು ತಿಳಿದಿರ್ಲಿ, ನನ್ನ ಕೈಯಾಗ ಸಿಕ್ಕರೆ ಅಂದ್ರೆ ಮೆತ್ತಗಾತ್ರಿ ಮಕ್ಕಳೇ, ನಾವು ಹಿಂದೆ ಬರಲಿಲ್ಲ ಗೊತ್ತಾದ ನನ್ನ ಪರಿಸ್ಥಿತಿ ಏನು ಅಂತೇಳಿ.
ಯಪ್ಪ, ನೀ ಮನೇಲಿಂದ ಹಿಂಗ ಅನ್ನಕತ್ತಿ, ಅವ್ರನ್ನೇನು ಮೆತ್ತಗ ಮಾಡವಲ್ರಿ, ನಾನು ಇಲ್ಲಿ ಅಡ್ಡಾಡಕ ಬಿಡವಲ್ರಿ, ಕೇಳ್ಬೇಕ್ರಿ ಇವ್ರನ್ನ ಕುಂದೋರ್ನ.
ಇರ್ಲವ, ಸಂಭಾಳಸು ಸಂಭಾಳಸು, ನೀನೇ ದೊಡ್ಡ ಅಕ್ಕಿದ್ದಿ, ಸಂಭಾಳಸು.
ನಮಸ್ಕಾರ ರೀ ಕಾರ್ವಾಡಿ ಅವರ, ನಮಸ್ಕಾರ.
ನಮಸ್ಕಾರ ರೀ ಕಾರ್ಬಾರಿ ಅವರ.
ನೀವು ನಮಸ್ಕಾರ ತಂದಿಲ್ಲಿ ಹೊಡ್ರಿ ನಿಮ್ಮ ಮಕ್ಕಳೇ ಒಯ್ದು. ಏನಲ್ಲೇ ಏನು ನಾವು ಮೈ ಮ್ಯಾಗ ಬರ್ತೀರಿ? ಹಿರಿಯ ಮನುಷ್ಯ ನೋಡೋದಿಲ್ಲ ಬಿಡೋದಿಲ್ಲ ಮಕ್ಕಳೇ ಒಯ್ದು. ನೋಡಿಲ್ಲ ಕೈಯಾಗ ಹೆಂಗ ಛತ್ರಿ ಅಂದಂಗ ಇವ ಯಾರು ಇಲ್ಲಿ ಬಂದಿತ್ತಾನಲ್ಲ
ಅವ ಅವ ನಮ್ ಪಾರ್ಟ್ನರ್ ಅದಾನ್ರಿ, ಪಾರ್ಟ್ನರ್.
ಹಿಂಗೆ.
ಹಿಂಗ್ಯಾಕ್ ನಿಂತಾನೆ ಎಡ್ಡಿಂಗ್ ಮಾಡೋರಂಗ?
ಏ ನಮ್ ಪಾರ್ಟ್ನರ್ ಅಂದ್ರೆ ಬಳಸಾಲ ಉಳ್ಳಿಕ್ ಬಳಸಾಲ ಉಳ್ಳಿಕ ಬಳಸಾಲ
ಬಳೋಡಕ ಬಳಸಲ್ಲಂದಿ ಕಿವಿ ಒಂಜರ ಮಂದ ಕೇಳ್ತಾವ ಅದಕ್ಕಂದೆ. ಇದು ಏನ್ ಮಾಡ್ತಾನೆ ಕೆಲಸ ಇವ?
ಬಿತ್ತದು ಬಿತ್ತದು.
ನಿಮ್ಮ ಹೊಲ ಬಿತ್ತಲಾದೇನ್ರಿ?
ಆ
ನೀನು ಹೊಲ ಬಿತ್ತಲಾದೇನ್ರಿ?
ಹಲ್ಲಾಗ ಬಿತ್ತಾನ ಏನೋ ಹೆಂಗಿದು
ಹೊಲ ಬಿತ್ತಲಾದೇನ್ರಿ ಅಂತ ಕೇಳ್ರಿ.
ಹಲ್ಲಾಗ
ನಿಮ್ಮದು ಹೊಲ ಗಿಲ ಬಿತ್ತದ ಅಂತ ಕೇಳ್ತಾನ್ರಿ ಅವ.
ಹಿಂಗರೇನು ಹೋಮರ, ನಾನು ಒಂದೇ ದಿನ ಹಲ್ಲಾಗ ಬಿತ್ತದ ನೋಡಿ, ಇದೆ ಅಂತ ಹಲ್ಲಾಗ ಬಿತ್ತದನ ಹಲ್ಲಾಗ ಅನ್ನೋ ಕೇಳಿ ನೀ ಚಂದಾಗೆ. ನಮ್ಮದೊಂದು ಇಪ್ಪತ್ತು ಎಕರೆ ಬಿತ್ತದ ಬಿತ್ತ ಏನು
ಜೋಳ ಬಿತ್ತದೇನ್ ಗೋಧಿ ಬಿತ್ತದ್ರಿ?
ನೀನ್ ನವನ ಚೆನ್ನಿನ ಬಿತ್ತಿ ಬಿಡು ಸುಮ್ಮ.
ನಿಮ್ಮ ಪ್ಲಾಟ್ ಏಟಾವ್ರಿ? ಪ್ಲಾಟ್ ಪ್ಲಾಟ
ಪ್ಲಾಟ ಎರಡ್ನೂರು ಪ್ಲಾಟ್ ಅದಾವ ನಮ್ಮ.
ಒಂದ್ ಪ್ಲಾಟ್ ನ ಬಿತ್ತು ಅಂತ ನೋಡ್ರಿ ಇವತ್ತ.
ಆರ್ ಒಂದು ಪ್ಲಾಟ ಇಪ್ಪತ್ತು ಪ್ಲಾಟ್ ಒಮ್ಮೆ ಬಿತ್ತಬೇಕು.
ಒಂದ್ ಪ್ಲಾಟ್ ಒಂದ್ ಪ್ಲಾಟ್ ಬಿತ್ತಾನ.
ಆ ಧೈರ್ಯ ಅವನಿಗೆ ಅದ ಇದು ಕೇಳ ಮೊದಲು.
ಆ ಹೊಲ ಬಿತ್ತಿ ನೋಡಿ, ಜೋಳ ಜೋಳ ಉಂಡು ನೋಡಿ, ಒಂದೊಂದು ಹಸಿರು ತರ್ಬೇಕ್ರಿ ಹಸಿರ.
ಆ ಉಂಡ ಹಸಿರು ತರ್ಬೇಕಪ್ಪ ಹಸರ.
ಅವನ್ ಜೋಳ ಉಂಡೋದು ಹೆಸರು ತರ್ಬೇಕಂತ್ರಿ ಹೆಸರ.
ಹಾ ಹಾ ಇರ್ಲಾಕ ನನ್ನೊಂದು ಇಪ್ಪತ್ತು ಎಕರೆ ಅದು ಹ್ಯಾಂಗ್ರ ಮಾಡಿ ಒಂದೇ ಟೈಮ್ದಾಗ ಬಿತ್ತಿಸ್ಬಿಡುತ್ತು.
ಆಯ್ತು,
ಮತ್ತೆ ಬಿತ್ತಕ್ಕೆ ಬಂದು ದಿಂಡ್ ಹತ್ತದ್ರ ಸತ್ತಿಗೆ ತೋದ ನಮ್ಮ ಮತ್ತೆ ನಮಗೆ ಹಿಡ್ಕೊಂಡು ಹೋಗ್ಬಾರ್ದು.
ನಡಿ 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 ಹೋಗ್ ನಡಿ.
ಹೋಗನ್ರಿ ಆಯ್ತು, ನಾಳೆ ಕರ್ಕೊಂಡ್ ಬಾ ಅವನಿಗೆ.
ಏ ಯಪ್ಪ ಮುಗಿಸೇ ಬಿಟ್ಟಲ್ಲ, ಇನ್ನೊಂದ್ ಎರಡು ಮಾತು ಮಾತಾಡ್ಸೋ ಕೈಲಿ ಕೇಳ್ಕೊತಂತ ಹೋಗ್ತೆ.
ಅವ್ನು ಏನ್ ಮಾತಾಡ್ತಿ?
ಏ ಇಲ್ಲ, ಇದ ಲಾಸ್ಟ್ ಅಪ್ಪ ನಾ
ಹ್ಮ್ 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 ಹ್ಞೂ ನಡಿಸಾನ ಯಾರು ಮಾಡೋದು?
ನಿನ್ನಿಂದ ಬೇರೆ ಐತ್, ನಮ್ದ ಬೇರೆ ಐತ್. ಕರಿ ಅಪ್ಪ ಕರಿ. ಏ ಇದ ಲಾಸ್ಟ್ ಅಡ್ರಿ ಬರ್ರಿ. ಏ ಬಾಯ್,
ಮಾತಾಡ್ಸವ ನೀ ಮಾತಾಡ್ಸ, ನನ್ ಲೆಕ್ಕದ.
ಆರಾಮದ್ರಿ ಅಣ್ಣರಿ?
ಹ್ಞೂ, ಆರಾಮಿದ್ರಿ.
ನನ್ನ ಹೆಸರು ಏನಂತ ಗೊತ್ತಾತನ್ರಿ?
ಗೊತ್ತಾಗಿಲ್ರಿ ಮೇಡಮ್ ಅವ್ರ.
ತಿಳ್ಕೊರಿ ಸರ, ಕೇಳ್ರಿ ನನ್ನ ಹೆಸರು ಏನಂತ ಕೇಳ್ರಿ. ಹೇಳು.
ನಿಮ್ಮ ಹೆಸರು ಮೇಡಮ್ ಅವ್ರ?
ನನ್ನ ಹೆಸರು ರಾಣವ್ವ ರೀ ಸರ. ನಿಮ್ಮ ಹೆಸರು ಏನ್ರಿ?
ನನ್ನ ಹೆಸರು ಜಟ್ಟಪ್ಪನ.
ರೀ ನನಗ್ ಕನ್ನಡದಾಗ ಮಾತಾಡಿದ್ರೆ ಅರ್ಥ ಆಗುಲ್ಲ, ನೀ ಹಿಂಗ್ ಮಾತಾಡಿದ್ರೆ ಯಾವಾಗ ಅರ್ಥ ಆಗ್ಬೇಕ? ಏನ್ ನಿನ್ನ ಹೆಸರು? ಇನ್ನೊಮ್ಮೆ ಹೇಳು.
ನನ್ನ ಹೆಸರು ಜಟ್ಟಪ್ಪ ಜಟ್ಟಪ್ಪನ.
ಏನಂತ್ರಿ ಏನಂತ ಕೇಳ್ಸವಲ್ದು.
ಏ ಮಗಳ, ಏ ಮಗಳ, ಒಂದ್ ಎರಡ್ ನಿಮಿಷ ಅವನಿಗೆ ಟಚ್ ಮಾಡಿಬಿಡು, ಆರು ತಿಂಗಳು ಜಾಗ್ತದ ಬ್ಯಾಟ್ರಿ ಒಂದು. ಎರಡೇ ನಿಮಿಷ ಕೊಟ್ಟು ಬಿಡು, ಬರೇ ಎರಡು ನಿಮಿಷ. ನಡಿ, ಏನು ಹೋಗೋಣ ಮನೆಗೆ, ಏನೂ ಆಗೋದಿಲ್ಲ, ಮುಟ್ಟು ನಡಿ ಬಟ್ಟನೆ.
ಬಾಯ್.
ಮೇಡಮ್.
ಬಾಯ್ ಬಾಯ್, ಟಾಟಾ, ಹೋಗ್ತೀನಿ ಸರ್, ಬಾಯ್ ಬಾಯ್.